ಇಡೀ ಪ್ರಪಂಚ ಟ್ಯಾರಿಫ್ ಟ್ಯಾರಿಫ್ ಅಂತ ಚೀರಾಡ್ತಾ ಇದ್ರೆ ಈ ಕಡೆ ಭಾರತ ಯಾರಿಗೂ ಗೊತ್ತಾಗದಂತೆ ಎರಡು ಪ್ರಮುಖ ಕೆಲಸಗಳನ್ನ ಮಾಡಿ ಮುಗಿಸಿದೆ. ಹೆಚ್ಚು ಕಡಿಮೆ ಇದು ಡಾಲರ್ಗೆ ಚಟ್ಟ ಕಟ್ಟಿ ಒತ್ತೊಯ್ಯೋದಿಕ್ಕೆ ರೆಡಿ ಮಾಡಿದಂತೆ. ಡಾಲರ್ನಲ್ಲಿದ್ದ 5 ಬಿಲಿಯನ್ ಡಾಲರ್ ರಿಸರ್ವ್ ನ ಭಾರತ ಮಾರಾಕಿದೆ. ಇದರ ಹಿಂದಿನ ಸ್ಟ್ರಾಟಜಿ ನೀವು ಕೇಳ್ಬಿಟ್ರೆ ಹೆಮ್ಮೆಯಿಂದ ಎದೆಯುಬ್ಬಿಸ್ತೀರಾ. ಇದು ಡಾಲರ್ಗೆ ಹೊಡೆತ ಕೊಟ್ಟಿರೋದಷ್ಟೇ ಅಲ್ಲ, ನಮ್ಮ ರೂಪಾಯಿ ಸಹ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಓಸ್ತ್ರೋ ಅಕೌಂಟ್ ಓಪನ್ ಮಾಡೋದಕ್ಕೆ ಯಾವುದೇ ಅಡೆತಡೆಗಳು ಇಲ್ಲ. ಕ್ಲಿಯರೆನ್ಸ್ ಕೊಟ್ಬಿಟ್ಟಿದೆ ಕೇಂದ್ರ ಸರ್ಕಾರ. ಏನ್ ಈ ಓಸ್ತ್ರೋ ಅಕೌಂಟು, ಅದನ್ನು ಮುಂದೆ ಹೇಳ್ತೀನಿ. ಅಷ್ಟೇ ಅಲ್ಲ, ಈ ಓಸ್ತ್ರೋ ಅಕೌಂಟ್ ಅಲ್ಲಿ ಹೆಚ್ಚಿಗೆ ಉಳಿದು ಮಿಗಿದ ದುಡ್ಡನ್ನ ಭಾರತ ಸರ್ಕಾರದ ಸೆಕ್ಯೂರಿಟಿ ಬಾಂಡ್ಗಳಲ್ಲೂ ಸಹ ಇನ್ವೆಸ್ಟ್ ಮಾಡಬಹುದು. ಅದರಿಂದ ದೇಶದ ಅರ್ಥವ್ಯವಸ್ಥೆಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅದನ್ನು ಹೇಳ್ತೀನಿ. ಈಗ ಭಾರತ ತೆಗೆದುಕೊಂಡಿರುವ step internationalisation of Indian rupee. ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ನಮ್ಮ ರೂಪಾಯಿಯ ಬಲವರ್ಧನೆ ಮಾಡಿದಂತೆ. ಇಷ್ಟು ದಿವಸ ಡಾಲರ್ ದಾದಾಗಿರಿ ಇತ್ತಲ್ಲ, ಅದರಿಂದ ಬಚಾವ್ ಮಾಡಿದಂತೆ ದೇಶನ. ಪ್ರಪಂಚದಾದ್ಯಂತ ಟ್ಯಾರಿಫ್ ಅಂತ ಏನು ಜಪ ಮಾಡ್ತಾ ಇದ್ರು, ಅದರ ಹಿಂದೆ ಈ ಡಾಲರ್ ಇದೆ. ಅದಕ್ಕೆ ಕೆಡ್ಡ ತೋಡಿ ಮುಚ್ಚಾಕ್ತಾ ಇರೋದು. RBI ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ, ನಮ್ಮ ರೂಪಾಯಿಯನ್ನ ಬಲವರ್ಧನೆ ಮಾಡೋದಕ್ಕೆ ಈ ಸ್ಟೆಪ್ ತೆಗೆದುಕೊಂಡಿದ್ದೇವೆ ಅಂತ. ಇದೇ ಕೆಲಸನ ಈ ಹಿಂದೆ ಚೀನಾ ಸಹ ಮಾಡಿತ್ತು. ಆಗ ನಡುಬುಗ್ಗಿಸಿ ಶರಣಾಗಿತ್ತು ಅಮೆರಿಕ ಚೀನಾಕ್ಕೆ. ಈಗ ಭಾರತದ ಸರದಿ ಅಷ್ಟೇ. ಈಗ ನಾವು ನಮ್ಮಲ್ಲಿದ್ದ 5 ಬಿಲಿಯನ್ ಡಾಲರ್ನ ಡಾಲರ್ ಸಂಗ್ರಹನ ಮಾರುಕಟ್ಟೆಗೆ ಬಿಟ್ಟಿರೋದ್ರಿಂದ ಡಿಮ್ಯಾಂಡ್ ಕಡಿಮೆ ಆದಂತೆ ನಮ್ಮಲ್ಲಿ ಡಾಲರ್ಗೆ ವಿಶ್ವ ಮಾರುಕಟ್ಟೆನಲ್ಲಿ ಡಾಲರು ಮೌಲ್ಯ ಕುಸಿಯುತ್ತೆ. ಅದು ಕಡಿಮೆ ಆಗಿರ್ಬೋದು ಪ್ರಮಾಣದಲ್ಲಿ. ನೆನ್ಪಿಟ್ಕೊಳ್ಳಿ, ಹನಿ ಹನಿ ಕೂಡೆ ಹಳ್ಳಾಗೋದು. ಭಾರತದ ಈ ನಡೆಯಿಂದ ಡಾಲರ್ನ ವೀಕ್ ಮಾಡಿದಂತೆ ನಮ್ಮ ರೂಪಾಯಿಯನ್ನ ಸ್ಟ್ರಾಂಗ್ ಮಾಡಿದ ಕೆಲಸ ಆಗುತ್ತೆ. ಇನ್ನು ಸರಳ ಭಾಷೆನಲ್ಲಿ ಹೇಳ್ಬೇಕು ಅಂದ್ರೆ ಇದು ಡಿಮ್ಯಾಂಡ್ ಅಂಡ್ ಸಪ್ಲೈ ಕಾನ್ಸೆಪ್ಟ್ ಮೇಲೆ ವರ್ಕ್ ಆಗೋದು. ನಾವು ವಿದೇಶಿ ವಿನಿಮಯನ ಡಾಲರ್ ನಲ್ಲಿ ಸಂಗ್ರಹ ಮಾಡ್ತೀವಿ. ಹೆಚ್ಚು ಹೆಚ್ಚು ನಾವು ಡಾಲರ್ ನಲ್ಲಿ ಸಂಗ್ರಹ ಮಾಡ್ತಾ ಹೋದಂತೆ ಹೋದಂತೆ ವಿದೇಶಿ ಮಾರುಕಟ್ಟೆನಲ್ಲಿ ಡಾಲರ್ಗೆ ಡಿಮ್ಯಾಂಡ್ ಹೆಚ್ಚುತ್ತಾ ಹೋಗುತ್ತೆ. ಈಗ ನಾವು ಅದೇ ಡಾಲರ್ನ ವಿಶ್ವ ಮಾರುಕಟ್ಟೆಗೆ ವಾಪಸ್ ಬಿಸಾಕಿರೋದ್ರಿಂದ ಡಾಲರ್ಗೆ ಡಿಮ್ಯಾಂಡ್ ಕಡಿಮೆಯಾಗಿದೆ ಅಂತಾನೆ ಅರ್ಥ. ಇದು ನಮ್ಮ ರೂಪಾಯಿ ಲೋಕಲ್ ಕರೆನ್ಸಿ ವೃದ್ಧಿಗೆ ಕಾರಣ. ಇದರಿಂದ ರೂಪಾಯಿ ಬಲವರ್ಧನೆಯಾಗುತ್ತೆ. ನಾವು ರಷ್ಯಾದ ಜೊತೆಗೆ ಬಿಲಿಯನ್ ಡಾಲರ್ ಗಟ್ಲೆ ತೈಲ ಪರ್ಚೇಸ್ ಮಾಡ್ತೀವಿ ಅಂತ ಹೇಳ್ದೆ. ನಾವು ಆ ದುಡ್ಡನ್ನ ಡಾಲರ್ ನಲ್ಲಿ ಕೊಡ್ತೀವಾ? ಇಲ್ಲ. ಯಾಕಂದ್ರೆ ಅಮೆರಿಕ ಸ್ಯಾಂಕ್ಷನ್ ಹಾಕಿದೆ. ರಷ್ಯಾ ಯಾವುದೇ ದೇಶದೊಂದಿಗೆ ಡಾಲರ್ ನಲ್ಲಿ ವ್ಯವಹಾರ ಮಾಡೋದಕ್ಕೆ ಬರೋದಿಲ್ಲ. ನಾನು ನಿಮ್ಗೆ ಪ್ರಾರಂಭದಲ್ಲಿ ಓಸ್ತ್ರೋ ಅಕೌಂಟ್ ಹೇಳ್ದೆ. ರಷ್ಯಾದ ಜೊತೆಗೆ ನಮ್ಮ ಕೊಡುಕೊಳ್ಳುವಿಕೆ ಲೋಕಲ್ ಕರೆನ್ಸಿನಲ್ಲೇ ಆಗುತ್ತೆ. ಅದು ಸರಾಗ ಆಗಬೇಕು ಅಂದ್ರೆ ರಷ್ಯಾ ನಮ್ಮಲ್ಲಿ ಓಸ್ತ್ರೋ ಅಕೌಂಟ್ ಓಪನ್ ಮಾಡ್ಬೇಕಾಗತ್ತೆ. ನಾವೇನು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿರ್ತೀವಿ, ಅದಕ್ಕೆ ಬದಲಾಗಿ ದುಡ್ಡು ಕೊಡ್ಬೇಕಾಗಿರುತ್ತೆ. ಅದು ಓಸ್ತ್ರೋ ಅಕೌಂಟ್ ಅಲ್ಲಿ ಬಂದು ರೂಪಾಯಿಯಲ್ಲಿ ಬೀಳುತ್ತೆ.
ಇದು ಯಾವ ರೀತಿ ವರ್ಕ್ ಆಗುತ್ತೆ ಹೇಳ್ತೀನಿ ಕೇಳಿ. ಈಗ ರಷ್ಯಾ ನಮ್ಮಿಂದ ಏನಾದ್ರೂ ಪರ್ಚೇಸ್ ಮಾಡ್ತು ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಮೆಡಿಸಿನ್ ಪರ್ಚೇಸ್ ಮಾಡ್ತು, ಅದನ್ನ ವೋಸ್ತ್ರೋ ಅಕೌಂಟ್ ಮೂಲಕನೇ ನಾವು ಪೇ ಮಾಡೋದು. ಈಗ ಆಲ್ರೆಡಿ ರಷ್ಯಾ ನಮ್ಮಲ್ಲಿ ವೋಸ್ತ್ರೋ ಅಕೌಂಟ್ ಓಪನ್ ಮಾಡಿರುತ್ತೆ, ಅದು ರೂಪಾಯಿಯಲ್ಲೇ ಇರುತ್ತೆ. ರಷ್ಯಾದಿಂದ ಸರಕು ಸರಂಜಾಮುಗಳನ್ನ ನಾವು ಪರ್ಚೇಸ್ ಮಾಡಿದ್ರೆ ರೂಪಾಯಿಯ ಹಣ ವೋಸ್ತ್ರೋ ಅಕೌಂಟ್ಗೆ ಬಂದ್ ಬೀಳುತ್ತೆ. ನಮ್ಮಿಂದ ರಷ್ಯಾ ಏನಾದ್ರೂ ಸರಕು ಸರಂಜಾಮುಗಳನ್ನ ಪರ್ಚೇಸ್ ಮಾಡಿದ್ರೆ ವೋಸ್ತ್ರೋ ಅಕೌಂಟ್ ಇಂದ ರೂಪಾಯಿ ಕಟ್ ಆಗತ್ತೆ. ಮೊದಲೆಲ್ಲ ಏನಾಗ್ತಾ ಇತ್ತು, ಈ ರೀತಿಯ ಅಕೌಂಟ್ ಓಪನ್ ಮಾಡೋದಕ್ಕೆ ಬಹಳ ಸ್ಟ್ರಗಲ್ ಮಾಡ್ತಾ ಇದ್ರು. 101 ಕಾನೂನು ಅಡೆತಡೆಗಳಿತ್ತು. ಈಗ ಇದನ್ನ ಮೋದಿ ಸಿಂಪ್ಲಿಫೈ ಮಾಡಾಕ್ ಬಿಟ್ಟಿದ್ದಾರೆ. ಈಗ ಸರ್ಕಾರದ ಅಪ್ರೂವಲ್ ನ ಜರೂರತ್ತೇ ಇಲ್ಲ. ಅಂದ್ರೆ ಪ್ರಪಂಚದ ಯಾವುದೇ ದೇಶ ಭಾರತದೊಂದಿಗೆ ವೋಸ್ತ್ರೋ ಅಕೌಂಟ್ ಓಪನ್ ಮಾಡ್ಬೋದು. ಯಾವಾಗೆಲ್ಲ ನಾವು ಬೇರೆ ದೇಶದೊಂದಿಗೆ ಲೋಕಲ್ ಕರೆನ್ಸಿನಲ್ಲಿ ಟ್ರೇಡ್ ಮಾಡುವ ಸಂದರ್ಭ ಬರುತ್ತೋ ಆಗ ಈ ವೋಸ್ತ್ರೋ ಅಕೌಂಟ್ ವಿಚಾರ ಬರುತ್ತೆ. ಇದು ಒಂದರ್ಥದಲ್ಲಿ ಡಾಲರ್ಗೆ ಡಿಮೋಷನ್ ಮಾಡಿ ಲೋಕಲ್ ಕರೆನ್ಸಿಗೆ ಪ್ರಮೋಷನ್ ಮಾಡಿದಂತೆ. ಅಂದ್ರೆ ಪ್ರಪಂಚದ ಮಾರುಕಟ್ಟೆನಲ್ಲಿ ಭಾರತ ಬೇರೆ ಬೇರೆ ದೇಶಗಳೊಂದಿಗೆ ಮಾಡುವ ಎಲ್ಲ ಟ್ರಾನ್ಸಾಕ್ಷನ್ ರೂಪಾಯಿಯಲ್ಲೇ ಆದಂತೆ ವೋಸ್ತ್ರೋ ಅಕೌಂಟ್ ಮೂಲಕ. ಅವರಿಂದ ನಾವೇನಾದ್ರೂ ಪರ್ಚೇಸ್ ಮಾಡಿದ್ರೆ ಅವರ ಪಾಲಿನ ದುಡ್ಡನ್ನ ಆ ವೋಸ್ತ್ರೋ ಅಕೌಂಟ್ಗೆ ಹಾಕ್ತೇವೆ. ನಮ್ಮಿಂದ ಅವರೇನಾದ್ರೂ ಪರ್ಚೇಸ್ ಮಾಡಿದ್ರೆ ನಮ್ಮ ಪಾಲಿನ ದುಡ್ಡನ್ನ ಅದೇ ವೋಸ್ತ್ರೋ ಅಕೌಂಟ್ ಇಂದ ನಾವು ಪಡೆಯುತ್ತೇವೆ ಅಷ್ಟೇ. ಅದರಲ್ಲೂ UPI ಬಂದಿರೋದ್ರಿಂದ ಟ್ರಾನ್ಸಾಕ್ಷನ್ ಸಿಕ್ಕಾಪಟ್ಟೆ ಸ್ಪೀಡು. ಕೇವಲ 2ರಿಂದ 3 ಸೆಕೆಂಡ್ ಅಲ್ಲೇ ದುಡ್ಡು ಅಕೌಂಟ್ಗೆ ಹೋಗಿ ಬಿದ್ದಿರುತ್ತೆ. ಅದೇ ನೀವು ಕಿತ್ತೋದ ಡಾಲರ್ ನಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಹೋದ್ರೆ 5ರಿಂದ 6 ತಾಸು ಬೇಕು ನಿಮ್ಮ ಅಕೌಂಟ್ಗೆ ದುಡ್ಡು ಬಂದ್ ಬೀಳೋದಕ್ಕೆ. ಇದು ನೋಡಿ UPI power. ಎಲ್ಲ ಇನ್ವಾಯ್ಸ್ಗಳು ರೂಪಾಯಿ ರೂಪಾಯಿ ಟ್ರಾನ್ಸಾಕ್ಷನ್ ಇಂಡಿಯನ್ ಬ್ಯಾಂಕ್ಗಳಲ್ಲೇ ಆಗುತ್ತೆ. ಕೊಡೋದು ಇಂಡಿಯನ್ ರುಪಿನಲ್ಲೇ, ತೆಗೆದುಕೊಳ್ಳೋದು ಇಂಡಿಯನ್ ರುಪಿನಲ್ಲೇ. ಈಗ ನಿಮ್ ಮನ್ಸಲ್ಲಿ ಒಂದು ಡೌಟ್ ಬರುತ್ತೆ, ರಷ್ಯಾಗೂ ನಮಗೂ ಟ್ರೇಡ್ ಸರ್ಪ್ಲಸ್ ಇದೆ, 80 ಬಿಲಿಯನ್ ಡಾಲರ್ ನಮ್ಮ ಮತ್ತು ಅವರ ನಡುವೆ ವ್ಯಾಪಾರ ವಹಿವಾಟಿರೋದು. ಅದರಲ್ಲಿ ಸುಮಾರು 60 ಬಿಲಿಯನ್ ಡಾಲರ್ ನಷ್ಟು ತೈಲ ಪರ್ಚೇಸ್ ಮಾಡ್ತೀವಿ. ಇನ್ನು ಉಳಿದಿರುವ 20 ಬಿಲಿಯನ್ ಡಾಲರ್ ನಷ್ಟು ಸರಕು ಸರಂಜಾಮುಗಳನ್ನ ನಮ್ಮಿಂದ ರಷ್ಯಾ ಪರ್ಚೇಸ್ ಮಾಡುತ್ತೆ. ಇಲ್ಲಿ 60 ಬಿಲಿಯನ್ ಡಾಲರ್ ನಷ್ಟು ಸರ್ಪ್ಲಸ್ ಬರುತ್ತೆ. ಅಂದ್ರೆ ಈ ವ್ಯವಹಾರದಿಂದ ರಷ್ಯಾಕ್ಕೆ ಜಾಸ್ತಿ ಲಾಭ ಆಗೋದು. ಆ ಹೆಚ್ಚಿಗೆ ಹಣವನ್ನ ಏನ್ ಮಾಡ್ತೀರಾ ಅನ್ನೋ ಪ್ರಶ್ನೆ ಬರುತ್ತೆ. ಆ ಹೆಚ್ಚಿಗೆ ಉಳಿದ 60 ಬಿಲಿಯನ್ ಡಾಲರ್ ರೂಪಾಯಿಯಲ್ಲಿ ನಮ್ಮ ವೋಸ್ತ್ರೋ ಅಕೌಂಟ್ ನಲ್ಲಿ ಬಿದ್ದಿರುತ್ತೆ. ಇದಕ್ಕೆ ಭಾರತ ಸರ್ಕಾರ ಮತ್ತೊಂದು ಆಫರ್ ಕೊಟ್ಟಿರೋದು, ಇದೇ ದುಡ್ಡನ್ನ ನೀವು ನಮ್ಮ ಬಾಂಡ್ಗಳಲ್ಲಿಡಿ, ಅದಕ್ಕೆ ನಾವೇ ನಮ್ಮ ಬ್ಯಾಂಕುಗಳೇ 8-10% ಬಡ್ಡಿ ಕೊಡ್ತಾರೆ. ಇದರ ಹಿಂದೆ ಇರ್ತಕ್ಕಂತ ಚಾಕಚಕ್ಯತನ ನೀವು ಗ್ರಹಿಸಿ. ಪ್ರಪಂಚದೊಂದಿಗೆ ನಾವು ನಮ್ಮ ಕರೆನ್ಸಿನಲ್ಲೇ ಟ್ರಾನ್ಸಾಕ್ಷನ್ ಮಾಡಿದ್ದಲ್ಲದೆ ನಮ್ಮ ದುಡ್ಡು ಬೇರೆ ದೇಶಕ್ಕೆ ಹೋಗದಂತೆ ತಡೆದಿದ್ದು ಕೂಡ, ಮತ್ತು ಆ ದುಡ್ಡು ನಮ್ಮ ದೇಶದ ಬ್ಯಾಂಕ್ಗಳಲ್ಲೇ ಇನ್ವೆಸ್ಟ್ ಆಗುವಂತೆ ಮಾಡಿದ್ದು ಕೂಡ. ಇದರಿಂದ ಅದೇ ಹಣವನ್ನ ದೇಶದ ಅಭಿವೃದ್ಧಿಗೆ ಬಳಸಿಕೊಳ್ಳಬಹುದು. ಸ್ನೇಹಿತರೆ, ನಾವು ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡ್ಬೇಕಾಗತ್ತೆ, ಕೂಪಮಂಡೂಕ ಆಗಬಾರ್ದು. ಇರುವ ಎಲ್ಲ ಆಯ್ಕೆಗಳನ್ನ ಬಾಚಿ ಬಳಸಿಕೊಳ್ಳಬೇಕು. ನೀವು ನಂಬ್ತಿರೋ ಬಿಡ್ತಿರೋ, ನಾವೇನಾದ್ರೂ ಡಾಲರ್ ನಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ರೆ ಹ್ಯೂಜ್ ಅಮೌಂಟ್ ಆಫ್ ಮನಿನ ಎಕ್ಸ್ಚೇಂಜ್ ಫೀ ಮೂಲಕ ಅಮೆರಿಕಕ್ಕೆ ಸಂದಾಯ ಮಾಡಬೇಕಾಗತ್ತೆ. ಇದೆಲ್ಲವೂ ಉಳಿಯುತ್ತೆ. ಇದರ ಮೊತ್ತ ಸಾವಿರಾರು ಕೋಟಿನಲ್ಲಿರೋದು. ವಿವಿಧ ದೇಶಗಳೊಂದಿಗೆ ನಮ್ಮದೇ ಕರೆನ್ಸಿನಲ್ಲಿ ನಾವು ವ್ಯವಹಾರ ಮಾಡೋದ್ರಿಂದ ನಮ್ಮ ನಮ್ಮ ಲೋಕಲ್ ಕರೆನ್ಸಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಹೋಗುತ್ತೆ, ಡಾಲರು ವೀಕನ್ ಆಗ್ತಾ ಹೋಗುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಈಗ ಆಲ್ರೆಡಿ ಭಾರತದಲ್ಲಿ 160 ವೋಸ್ಟ್ರೋ ಅಕೌಂಟ್ ಓಪನ್ ಆಗಿದೆ. 30 ದೇಶಗಳು ಅಕೌಂಟ್ ಓಪನ್ ಮಾಡಿರೋದು. ಅದು ರಷ್ಯಾ, ಬಾಂಗ್ಲಾದೇಶ, UAE, Maldives, ಈ ಎಲ್ಲ ದೇಶಗಳು ನಮ್ಮ ದೇಶದಲ್ಲಿ ವೋಸ್ಟ್ರೋ ಅಕೌಂಟ್ ಓಪನ್ ಮಾಡಿದಾವೆ. ನೀವು ನೋಡಿರ್ಬೋದು, ಇತ್ತೀಚೆಗೆ ಮೋದಿ ಆಫ್ರಿಕನ್ ಕಂಟ್ರೀಸು, ಲ್ಯಾಟಿನ್ ಅಮೆರಿಕನ್ ಕಂಟ್ರೀಸ್ಗೆ ವಿಸಿಟ್ ಮಾಡಿದ್ರು. ಯಾಕೆ ಅಂತ ಮಾಡಿದೀರಾ? ಇದೇ ಪರ್ಪಸ್ಗೋಸ್ಕರ. ನಾವು ಲೋಕಲ್ ಕರೆನ್ಸಿನಲ್ಲೇ ಟ್ರೇಡ್ ಮಾಡೋಣ, ನಮ್ಮ ಕರೆನ್ಸಿನ ಬೆಳೆಸೋಣ ಅಂತ. 135 ಗ್ಲೋಬಲ್ ಸೌತ್ ದೇಶಗಳು ಇನ್ನು ಮುಂದೆ ವೋಸ್ಟ್ರೋ ಅಕೌಂಟ್ ಅಲ್ಲೇ ಕೆಲಸ ಮಾಡಬೇಕು ಅಂತ ಪ್ಲಾನ್ ಮಾಡಿದೆ ಭಾರತ. ಇದಕ್ಕೆ ನೋಡಿ ಟ್ರಂಪ್ಗೆ ಉರಿಯತ್ತಿ ಭಾರತದ ವಿರುದ್ಧ ಮತ್ತಷ್ಟು ಟ್ಯಾರಿಫ್ ಹಾಕಿರೋದು. ಇದರಿಂದ ಏನಾಗುತ್ತೆ? Global acceptance of Indian rupees, ವಿಶ್ವದಾದ್ಯಂತ ಭಾರತದ ರೂಪಾಯಿಗೆ ಮಾನ್ಯತೆ ಸಿಗುತ್ತೆ. ಡಾಲರ್ ಈಗ ಆಲ್ರೆಡಿ 52 ವರ್ಷಗಳ ಇತಿಹಾಸದಲ್ಲೇ ಲೋ ಲೆವೆಲ್ ತಲುಪಿದೆ. ವರ್ಲ್ಡ್ ಬ್ಯಾಂಕ್ ಹೇಳ್ಬಿಟ್ಟಿದೆ, ಇದು ಇನ್ನೂ ಲೋ ಲೆವೆಲ್ ಹೋಗುತ್ತೆ ಅಂತ. ಯಾಕಂದ್ರೆ ಅಮೆರಿಕದ ಮೇಲೆ ಡೆಟ್ಟು, ಸಾಲ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದರ GDP debt ratio 1:1 ಇರೋದು. ಇದರಿಂದ ಏನಾಗುತ್ತೆ? ಡಾಲರ್ ವೀಕನ್ ಆಗ್ತಾ ಹೋಗುತ್ತೆ. ನಮ್ಮಂತಹ ಅಭಿವೃದ್ಧಿಶೀಲ ದೇಶಗಳು ಬದಲಿ ಪೇಮೆಂಟ್ ಸಿಸ್ಟಮ್ ಮಾಡೋ ಮೂಲಕ ಅದರ ಲಾಭವನ್ನ ಪಡೆಯಬಹುದು. ಡಾಲರ್ ಕರೆನ್ಸಿ ಪ್ರಿಂಟ್ ಮಾಡಿ ಮಾಡಿ ಪ್ರಪಂಚದಾದ್ಯಂತ ಪಸರಿಸುವ ಮೂಲಕ ಎಲ್ಲರನ್ನ ಡಾಲರ್ ಜಾಲದಲ್ಲಿ ಬೀಳಿಸಿತ್ತು ಅಮೆರಿಕ. ಈಗ ಅದೇ ಡಾಲರ್ ಮತ್ತೆ ವಾಪಸ್ಸು ಅಮೆರಿಕಕ್ಕೆ ಬಂದು ಬೀಳ್ತಾ ಇದೆ ಕಸದ ರೀತಿ. ಇದನ್ನೇ ನೋಡಿ ನಾನು ಡಿಮ್ಯಾಂಡ್ ಅಂಡ್ ಸಪ್ಲೈ ಅಂದಿದ್ದು. ಈಗ ಡಾಲರ್ಗೆ ಆಗ್ತಾ ಇರೋದು ಡಿಮ್ಯಾಂಡ್ ಕಡಿಮೆ. ಕೆಲವರು ಟ್ಯಾರಿಫ್ ಭಾರತಕ್ಕೆ ಶಾಪ ಅಂತಾರೆ. ಇದು ಶಾಪ ಅಲ್ಲ, ಒಂದು ಸದಾವಕಾಶ ಕಲ್ಪಿಸಿಕೊಟ್ಟಿದೆ. ನಮ್ಮ ಕಾಲ್ ಮೇಲೆ ನಾವು ನಿಂತುಕೊಳ್ಳುವುದಕ್ಕೆ ಪಾಠ ಕಲಿಸಿದೆ ಇದು. ಇಷ್ಟು ದಿವಸ ನಾವು ಡಾಲರ್ನ ಸಂಕೋಲಿನಲ್ಲಿ ನಮ್ಮನ್ನು ನಾವು ಬಂಧಿಸಿಟ್ಟುಕೊಂಡಿದ್ವಿ. ಅದರಿಂದ ಬಿಡಿಸಿಕೊಂಡು ನಮ್ಮ ಕರೆನ್ಸಿನ ನಾವೀಗ ಸ್ಟ್ರಾಂಗ್ ಮಾಡ್ತಾ ಇದ್ದೇವೆ. ಅದಕ್ಕೆ ಹೇಳೋದು ಆಗೋದೆಲ್ಲ ಒಳ್ಳೇದಕ್ಕೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.